ನಮಸ್ಕಾರ. ಈ ದಿನ ಬೃಹತ್ ಮಟ್ಟದಲ್ಲಿ ತಾವೇನಿದ್ದೀರಾ, ಕಾಂಗ್ರೆಸ್ ಪಕ್ಷದಿಂದ ಲೀಡರ್ಸ್ ಬೀದಿ ಬದಿ ವ್ಯಾಪಾರಿಗಳ ಸಂಘದಿಂದ ಬ- ನಿಮ್ಗೆ ಒಳ್ಳೆ ಪೋಸ್ಟ್ ಕೊಟ್ಟಿದ್ದಾರೆ. ಆ, ತಾವೆಲ್ಲ ಸೇರ್ಕೊಂಡು ಬೃಹತ್ ಮಟ್ಟದಲ್ಲಿ ಈ ಒಂದು ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆ ಮಾಡಿದ್ದಾರೆ. ಏನು ಒಂದು ಪ್ರತಿಭಟನೆ ಉದ್ದೇಶ ಹೇಳಿ ಖಲೀಲ್ ಅವರೇ.
ನಮಸ್ಕಾರ, ನಾವೀಗ ಎಂ ಡಿ ಖಲೀಲ್, ಆ, ಬ್ಯಾಂಗ್ಳೂರ್ ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಸ್ಟ್ರೀಟ್ ವೆಂಡರ್ ಸೆಲ್ಸ್ ಬೀದಿ ಬದಿ ವ್ಯಾಪಾರ ಅಧ್ಯಕ್ಷರು. ಸರ್, ಈ ಇವತ್ತು ಏನಂದ್ರೆ ಆ, ನಮ್ಗೆ ಬಹಳ ನೋವಾಗಿದೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಆ, ಎಲ್ಲ ರೋಡ್ ನಲ್ಲಿ ನಿಂತ್ಕೊಂಡು ಪ್ರೊಟೆಸ್ಟ್ ಹೋರಾಟ ಮಾಡಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಎಲ್ಲರ ಮೇಲೆ ಜಿ ಎಸ್ ಟಿ, ಎಲ್ಲರ ಮೇಲೆ ಎಲ್ಲರ ಮೇಲೆ ಎಲ್ಲರ ಮೇಲೆ ಜಿ ಎಸ್ ಟಿ ಆಗಿದೆ. ಈಗ ಸೋಪ್ ತಗೊಂಡ್ರೆ ಜಿ ಎಸ್ ಟಿ, ಹಾಲ್ ತಗೊಂಡ್ರೆ ಜಿ ಎಸ್ ಟಿ, ಸೋಪ್ ತಗೊಂಡ್ರೆ ಜಿ ಎಸ್ ಟಿ, ಗೋಲ್ಡ್ ತಗೊಂಡ್ರೆ ಎಲ್ಲರ ಕಡೆ ಟ್ಯಾಕ್ಸ್ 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 ಕೊಟ್ಟು ಕೊಟ್ಟು ಮೋದಿ ಸಾಹೇಬ್ರು ಹೇಳ್ತಾರೆ, "ಭಾइयो ಭಾइयो बहनों ಮೇರಾ ವಿಶ್ವಾಸ ಕರೋ." ಏನ್ ವಿಶ್ವಾಸ ಇಲ್ಲ, ಏನ್ ಗ್ಯಾರಂಟಿನೂ ಇಲ್ಲ. ಎಲ್ಲ ಹಾಳಾಗ್ಬಿಟ್ಟಿದ್ದೀನಿ. ಕ್ಯಾಶ್ ಟ್ಯಾಕ್ಸ್ ಕಟ್ಟಿ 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 ಎಲ್ಲ ಹಾಳಾಗ್ಬಿಟ್ಟಿದ್ದೀನಿ. ಅದಕ್ಕೆ ತೊಂದರೆ ಇದೆ. ಅದಕ್ಕೆ ಎಲ್ಲ ಪ್ರೊಟೆಸ್ಟ್ ಹೋರಾಟ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಬಾಯಿ ಆ, ಮೋದಿ ಹೇಳ್ತಾನೆ, "ಭಾइयो और बहनों अच्छे दिन आएंगे." ಅಚ್ಚೆ ದಿನ ಹೋಗ್ಬಿಟ್ಟು ಬುರೆ ದಿನ ಬಂದ್ಬಿಟ್ಟಿದೆ ನಮ್ಗೆ, ಹಂಗಾಗ್ಬಿಟ್ಟಿದೆ. ಮೋದಿಜಿ, ನಿಮ್ಗೆ ಒಂದು ವಿನಂತಿ ಮಾಡ್ತೀನಿ, ನಮ್ದು ಎಷ್ಟು ಬುರೆ ದಿನ ಇತ್ತು ಅವತ್ತು ಆ ಕಾಲಿನಿಂದ ಅದು ತಕ್ಕೊಂಡು ನಮ್ಗೆ ಕೊಟ್ಬೇಡಿ ಅಷ್ಟೇ. ಅಚ್ಚೆ ದಿನ ಬೇಡನೇ ಬೇಡ ನಮ್ಗೆ. ಅದು ಹೇಳಿ ಈ ಪ್ರತಿಭಟನೆ ಮಾಡಿರೋ ಸಿ ಎ ಡಾಕ್ಟರ್ ರಂಗಸ್ವಾಮಿ ಸರ್, ನಮ್ಮ ಸ್ಟೇಟ್ ಅಧ್ಯಕ್ಷರು, ಆ, ನಮ್ಮ D C M D K Shivakumar sir and Siddaramaiah sir ಗೆ ಧನ್ಯವಾದ ಹೇಳಿ, ಆ, ನಮ್ಗೆ ಫೈವ್ ಗ್ಯಾರಂಟಿ ಕೊಟ್ಟಿರೋದು ಅದಕ್ಕೆ ಧನ್ಯವಾದ ಹೇಳಿ ಆ, ನಮ್ಮ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಖಲೀಲ್ ಅವರೇ, ಇನ್ನೊಂದು ಮಾತು, ಇದೇ ಒಂದು ಫ್ರೀಡಂ ಪಾರ್ಕ್ ಇದೇ ಒಂದು ಸ್ಥಳದಲ್ಲಿ ಬಿಜೆಪಿ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತೆ ಅವ್ರ ಮಗವರು ವಿಜಯೇಂದ್ರ ಅವರು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಈಗ ಜನಾಕ್ರೋಶ ಆಂದೋಲನ ಅಂತ ಎಲ್ಲಾ ಕಡೆನೂ ಸುತ್ತಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ಅದ್ರ ಬಗ್ಗೆ ಹೇಳಿ ಖಲೀಲ್ ಅವರೇ.
ಸರ್ ಸರ್ ಅವ್ರ ಬಿಜೆಪಿ ಬಿಜೆಪಿ ಅವ್ರಿಗೆ ಬಿಜೆಪಿ ಅವ್ರಿಗೆ ಒ- ಏನ್ ಒಳಗಡೆ ನಡೀತಾ ಇರೋದು ಅನ್ಯಾಯ ಏನಿರೋದು, ಅವರು ಒಳಗಡೆ ಜಗಳ ಆಗ್ತಾ ಇದ್ದಾರಲ್ಲ, ಫಸ್ಟ್ ಅದು ಸರಿಯಾಗಿ ಮಾಡಿಸ್ಕೊಳ್ಳಿ. ಆಮೇಲೆ ಧರ್ಮಿ ಪ್ರೊಟೆಸ್ಟ್. ಫಸ್ಟ್ ನಾವೇ ಏನ್ ಮಾಡಿದೀನಿ, ಬಿಜೆಪಿ ಸರ್ಕಾರದಲ್ಲಿ ನಮ್ ಸ್ಲೋಗನ್ ಏನಿಟ್ಟು, ಯಡಿಯೂರಪ್ಪ ಕೇಡಿ ಹಾಕೋ ಅವ್ನಿಗೆ ಬೇಡಿ ಅಂತ ಇತ್ತು, ಬೇಡಿ ಆಯ್ತು ಅವ್ರಿಗೆ. ಆದ್ಮೇಲೆ ಸ್ವಲ್ಪನೇ ನಾಚಿಕೆನೇ ಇಲ್ಲ. ಇಂಥದ್ದು ಹೇಳಿ ಇಂಥದ್ದು ನಮ್ ಫೈವ್ ಗ್ಯಾರಂಟಿ ಕೊಟ್ಟಿದ್ದಾರೆ. ಅದು ಬಿಜೆಪಿ ಪಾರ್ಟಿ ಬಿಟ್ಟು ಕಾಂಗ್ರೆಸ್ಗೆ ಬರಬೇಕು, ಕಾಂಗ್ರೆಸ್ ಸಹಕಾರ ಕೊಡ್ಬೇಕು, ಕೈನಲ್ಲಿ ಇಟ್ಕೊಂಡು ನಡೆಸ್ಬೇಕು. ಅದಕ್ಕೆ ಅವ್ನು ಏನ್ ಅಧಿಕಾರನೂ ಇಲ್ಲ, ಏನಿಲ್ಲ ನಮ್ಮ ಸರ್ಕಾರ ಮೇಲೆ ಹೇಳಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ.
ಆ ಖಲೀಲ್ ಅವರೇ, ಇನ್ನೊಂದು ಬಿಜೆಪಿ ಅವರು ಪ್ರತಿಭಟನೆ ಬೃಹತ್ ಮಟ್ಟದಲ್ಲಿ ಯಶಸ್ವಿ ಮಟ್ಟದಲ್ಲಿ ಪ್ರತಿಭಟನೆ ಆಗಿದ ತಕ್ಷಣ ಮತ್ತೆ ಜೆಡಿಎಸ್ ಜನತಾದಳದವರು ಪ್ರತಿಭಟನೆ ಹಮ್ಮಿಕೊಂಡ್ರು. ಅವರು ಏನೋ ಕಾನ್ಸೆಪ್ಟ್ ಇಟ್ಕೊಂಡಿದ್ರು, ಸಾಕಪ್ಪ ಸಾಕು, ಕಾಂಗ್ರೆಸ್ ಪಕ್ಷ ಸಾಕು ಅಂತ ಇಟ್ಕೊಂಡಿದ್ರು. ಮತ್ತೆ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು, ಹಾಗೆ ಈಗ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರು, ಅವ್ರೇನ್ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ಟನ್ಗಟ್ಟಲೆ ಭ್ರಷ್ಟಾಚಾರಗಳಿದೆ, ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ಕೊಟ್ಟಿದೆ ಅಂತ ಇದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಜೆಡಿಎಸ್ ಮನೆಯಲ್ಲಿ ಟನ್ಗಟ್ಟಲೆ ಇದೆ ಅಂತ ಹೇಳಿ ಅಣ್ಣ.
Sir sir J D S J D S party, J D S ಎಲ್ಲ ಫ್ಯಾಮಿಲಿ ಪಾರ್ಟಿ ಅದು. ಅವ್ರಿಗೆ ಯಾರು ಬಕೆಟ್ ಇಳಕ್ಕೆ ಕೊಡ್ತಾ ಇಲ್ಲ. ಅದಕ್ಕೆ ಬಿಜೆಪಿ ಜೊತೆನಲ್ಲಿ ಹೋಗಿರೋದು. ಅವ್ರಿಗೆಲ್ಲರಿಗೂ ಗೊತ್ತು, ಬಿಜೆಪಿ ನಲ್ಲಿ ಹೋಗು ಸೇರ್ಕೊಂಡು ಅವ್ರಿಗೆ ಜಾಗ ಅಂತ. ಕಾಂಗ್ರೆಸ್ ನಲ್ಲಿ ಪಕ್ಷನಲ್ಲಿ ಅವ್ರಿಗೆ ಪ್ಲೇಸ್ ಜಾಗನೇ ಇಲ್ಲ, ಎಲ್ಲಿಲ್ಲ. ಅದಕ್ಕೆ ಬಿಜೆಪಿ ಹೆಂಗ್ ಡೌನ್ ಆಗಿದೆ ಹಂಗೆ ಜೆ ಡಿ ಎಸ್ ಡೌನೇ ಆಗತ್ತೆ. ಅವ್ರು ಸೇರ್ಕೊಂಡ್ರೆ ಹಂಗೆ ಆಗೋದು ಅವರು ಕತ್ತೇನೆ. ಅದಕ್ಕೆ ನಾವೇ ಜೈ ಕರ್ನಾಟಕ, ಜೈ ಹಿಂದ್, ಜೈ ಕಾಂಗ್ರೆಸ್.
ಆ, ಇನ್ನೊಂದು, ಅವರು ಕುಮಾರಸ್ವಾಮಿ ಅವರು ಯಾವ ಆಗಾಗ ಹೇಳ್ತಾ ಇರ್ತಾರೆ, ಮುಖ್ಯಮಂತ್ರಿಗಳು ಏನಾಗಿದ್ರೆ ಈಗ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯವರು ರಾಜಕೀಯದಲ್ಲಿ ಬೆಳೆದಿದೆ ಹೇಗೆ ಅಂದ್ರೆ ಜನತಾದಳದಿಂದ, ಜೆಡಿಎಸ್ ಪಕ್ಷದಿಂದಾನೇ ಕೇಳ್ತಾರೆ. ಅದ್ರ ಬಗ್ಗೆ ತಾವೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅದು ಜೆ ಡಿ ಎಸ್ ನಲ್ಲಿ ಅನ್ಯಾಯ ಆಗುತ್ತಾ ಇದೆ ಎಲ್ಲ ಪಾರ್ಟಿನಲ್ಲಿ. ಅವ್ರ ಫ್ಯಾಮಿಲಿನೇ ಇರಬೇಕು, ಅವ್ರ ಮಗನೇ ಸಿ ಎಂ ಆಗ್ಬೇಕು, ಅವ್ರ ಎಲ್ಲ ಕುಟುಂಬ ಇರಬೇಕು. ಅದಕ್ಕೆ ಡೌನ್, ಪಾರ್ಟಿ ಡೌನ್ ಆಯ್ತು, ಜೆ ಡಿ ಎಸ್ ಪಾರ್ಟಿನೇ ಡೌನ್ ಆಯ್ತು. ಅದಕ್ಕೆ ಈ ಕಾಂಗ್ರೆಸ್ ನಲ್ಲಿ ಸೇರ್ಸ್ಕೊಂಡು ಹಿಂದೂ, ಮುಸ್ಲಿಂ, ದಲಿತ್, ಸಿಖ್, ಇಸಾಯಿ ಎಲ್ಲ ಸೇರಿಸಿ, ಒ ಬಿ ಸಿ ಎಲ್ಲರಿಗೆ ಪೋಸ್ಟಿಂಗ್, ಎಲ್ಲರಿಗೆ ಮರ್ಯಾದೆ ಕೊಡ್ಸದೆ. ಅದಕ್ಕೆ ಜೈನ್ ನೋಡಿದೆ ಎಷ್ಟು ಸಾವಿರ ಜನ ಪ್ರತಿಭಟನೆ ಅಂದ್ರೆ ಇದು ಕಾಸು ತಗೊಂಡ್ ಬಂದ್ ಬರ್ತಾ ಇಲ್ಲ ಅಕ್ಕ, ಬೇರೆ ಪ್ರೀತಿಯಿಂದ ಇದು ಮಾಡಿರೋದು. ವರ್ಕ್, ಗುಡ್ ವರ್ಕ್ ಇಂದ ಕಾಂಗ್ರೆಸ್ಗೆ ಎಲ್ಲಿ ಬಂದ್ ಬರ್ ಸೇರ್ತಾ ಇರೋದು ಸರ್.
ನೋಡಿ, ಈಗ ಕಾಂಗ್ರೆಸ್ ಪಕ್ಷದವರು ಏನು ಹೇಳ್ತಾ ಇದ್ರೆ, ಯಾವುದೇ ಜಾತಿ ಮತ ಭೇದ ಭಾವ ಇದ್ರೆ ಐವತ್ತೆರಡು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ, ಐದು ಗ್ಯಾರಂಟಿ ಕೊಟ್ಟು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ ಅಂತ ಅವರೇ ಮುಖಂಡರೇ, ಹಿರಿಯ ಮುಖಂಡರು ಹೇಳ್ತಾ ಇದ್ದಾರೆ. ಐವತ್ತೆರಡು ಸಾವಿರ ಕೋಟಿ ಬಡವರಿಗೆ ಅಂತ ಮೀಸಲಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಕರೆಕ್ಟ್. ಅವ್ರಿಗೆ ಬಿಜೆಪಿ ಅವರು, ಜೆ ಡಿ ಎಸ್ ಅವ್ರಿಗೆ ಆ, ಸ್ವಲ್ಪ ಧಕ್ಕೆ ಆಗ್ಬಿಟ್ಟಿದೆ. ಏನಪ್ಪಾ ಇದು, ಹತ್ತು ವರ್ಷ ಇಲ್ಲ, ಇನ್ನೂರು ವರ್ಷ ಇದ್ರೇನು ಈ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಈ ಗ್ಯಾರಂಟಿ ಕೊಟ್ಟಿರೋದು ಇನ್ನು ವಿನ್ ಆಗತ್ತೆ ಆಗತ್ತೆ ಅಂತ ಅವ್ರಿಗೆ ಸ್ವಲ್ಪ ಭಯ ಇದೆ. ಅದಕ್ಕೆ ಇದ್ರ ಬಗ್ಗೆ ಹೇಳ್ತಾ ಇರೋದು. ಈ ಐದ್ ಗ್ಯಾರಂಟಿ ಕೊಟ್ಟಿಲ್ಲ, ಅಷ್ಟು ಕೊಟ್ಟಿದ್ದಾರೆ, ಅಷ್ಟು ಕೊಟ್ಟಿದ್ದಾರೆ. ಇವ್ರ ಪಾರ್ಟಿ ಏನೋ ಕೊಟ್ಟಿದ್ದೀರಾ? ಆ, ಮೋದಿ ನೋಡಿ, ಏ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಆ, ಹತ್- ಐ- ಹದಿನೈದು ಲಕ್ಷ ಬಂದ್ಬಿಡ್ತೀನಿ ಅಂತ. ಜಿ ಡಿ ಪಿ ನೋಡಿ ಸರ್, ಎಷ್ಟು ಡೌನ್ ಆಗಿದೆ ಇಂಡಿಯಾದು. ಅದಕ್ಕೆ ಹೇಳಿ ನಾವು ನಮ್ಮ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
And to make this a mass movement demanding a rollback of price of gas as also petrol and diesel and give benefit to people of India and also people of Karnataka.
ಬಂಧುಗಳೇ, ಬಂಧುಗಳೇ, ನಾನು ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಣ್ಣವ್ರನ್ನ ಮನವಿ ಮಾಡಿದ್ದೀನಿ. ಈ ಒಂದು ಹೋರಾಟನ, ಆಂದೋಲನನ ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿನ ಮಟ್ಟಕ್ಕೆ ತಗೊಂಡೋಗಿ ಸಾರ್ವಜನಿಕರಿಗೆ ತಲುಪಂಗೆ ಮಾಡಿ ಒಂದು ಬೃಹತ್ ಆಂದೋಲನದ ಮುಖಾಂತರವಾಗಿ ಇವತ್ತೇನು ಈ ಜನರ ಮೇಲೆ ಆಗ್ತಾ ಇರ್ತಕ್ಕಂಥ ಏಳು ರೂಪಾಯಿಯ ಹೊರೆ, ಐವತ್ತು ರೂಪಾಯಿನ ಹೊರೆನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿ, ಮನವರಿಕೆ ಮಾಡಿ ತೆಗೆಯಂತ ಕೆಲಸನ ಮಾಡಬೇಕು, ಹೋರಾಟ ಮಾಡಿ ಅಂತ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ.
Lastly, I will say, please remember, they are not attacking Congress party. They are attacking the budget, the house and the thali of the common man.
ಬಂಧುಗಳೇ, ಇವತ್ತು ನಾನು ಕಡೆಯಲ್ಲಿ ತಮ್ಗೊಂದು ಮಾತು ಹೇಳ್ತಾ ಇದ್ದೀನಿ. ಇವರ ನೀತಿಗಳಿಂದ ಇವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಬಡವರು, ಸಾರ್ವಜನಿಕರ ಆರ್ಥಿಕತೆ, ಬಜೆಟ್, ನಿಮ್ಮ ತಟ್ಟೆ ಊಟ, ಬಿಸಿ ಊಟದ ಮೇಲೆ ಇವತ್ತು ಇವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ.
B J P attacks Shrimati Sonia Gandhi and Rahul Gandhi ji only for this reason, that they are raising the voice of the people. That's why they are being charge sheeted. That's why they are being persecuted, only for raising the peop- voice of people of India.
ಬಂಧುಗಳೇ, ಇವತ್ತು ತಾವೆಲ್ಲ ಗಮನಿಸಿದಂಗೆ ಸನ್ಮಾನ್ಯ ಸೋನಿಯಾ ಗಾಂಧೀಜಿ ಅವರ ಮೇಲೆ, ರಾಹುಲ್ ಗಾಂಧೀಜಿ ಅವರ ಮೇಲೆ ಬಿಜೆಪಿ ಅವರು ನಿರಂತರವಾಗಿ ಕೋರ್ಟು ಕಚೇರಿಗಳಿಂದ ಹಲ್ಲೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧೀಜಿ ಅವರು, ರಾಹುಲ್ ಗಾಂಧೀಜಿ ಅವರು ಬಡವರ ಪರ ತಂಪರವಾಗಿ ಧ್ವನ ಏರಿಸ್ತಾ ಇದ್ದಾರೆ, ಧ್ವನಿ ಏರಿಸ್ತಾ ಇದ್ದಾರೆ, ತಂಪರವಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ತಂಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಆ ಕಾರಣಕ್ಕೋಸ್ಕರ ನಿರಂತರವಾಗಿ ಕೋರ್ಟು ಕಚೇರಿ, ಇಡಿ, I T, C B I ಮುಖಾಂತರವಾಗಿ ಅವರ ಒಂದು ಧ್ವನಿನ ಮೊಟಕುಗೊಳಿಸಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
Modi government attacks Rahul ji and Sonia ji because they know that they are the only guarantee of raising people's voice against Modi's atrocities.
ಬಂಧುಗಳೇ, ಇವತ್ತು ಅವರು ಸೋನಿಯಾ ಗಾಂಧೀಜಿ ಅವರ ವಿರುದ್ಧವಾಗಿ, ರಾಹುಲ್ ಗಾಂಧೀಜಿ ಅವರ ವಿರುದ್ಧವಾಗಿ ಈ ಎಲ್ಲಾ ಕ್ರಮಗಳು ಯಾಕೆ ತಗೊಳ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಒಂದಂತೂ ಖಚಿತವಾಗಿದೆ, ಒಂದಂತೂ ಗ್ಯಾರಂಟಿ ಆಗಿದೆ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅದು ರಾಹುಲ್ ಗಾಂಧೀಜಿ, ಸೋನಿಯಾ ಗಾಂಧೀಜಿ ಮಾತ್ರ ಅಂತಿ. ಆ ಕಾರಣಕ್ಕೋಸ್ಕರ ಇವತ್ತು ಅವ್ರ ವಿರುದ್ಧವಾಗಿ ಈ ಎಲ್ಲ ನೀತಿಗಳನ್ನ ಅವ್ರು ಅಳವಡಿಸ್ತಾ ಇದ್ದಾರೆ ಬಂಧುಗಳೇ.
So let's rise together and let's fight the costly B J P and their costly life and ensure that we make it a national movement, Karnataka-wide movement, so that they are forced to roll back the price of gas cylinder as also petrol and diesel. Thank you.
ಬಂಧುಗಳೇ, ಇವತ್ತು ನಾನ್ ತಮ್ಮಲ್ಲಿ ಮನವಿ ಮಾಡುವಂತದ್ದು, ಎಲ್ಲರೂ ಎದ್ದೇಳಿ, ಜಾಗರೂಕತರಾಗಿರಿ, ಸಂಘಟಿತರಾಗಿರಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ. ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧವಾಗಿ ಆಂದೋಲನ ಪ್ರಾರಂಭ ಮಾಡಿ, ಕರ್ನಾಟಕವನ್ನು ಒಂದು ಮಾದರಿಯಾಗಿ ಮಾಡಿ, ದೇಶಾದ್ಯಂತ ಹೋರಾಟ ಮಾಡಿ ಅಂತೇಳಿ.
ನಮಸ್ಕಾರ.
ನಮಸ್ಕಾರ.
ಸಾಕು ಸಾಕು ಎನ್ ಎ ಸಿ ಅವರು, thank you very much. ಸನ್ಮಾನ್ಯ ಸುರ್ಜೇವಾಲ ಸಾಹೇಬರಿಗೆ ಧನ್ಯವಾದಗಳು. ಸಭೆಯ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೀವಿ. ಬೇಕಿತ್ತಾದುಬಾರಿಬಿಜೆಪಿಕೇಂದ್ರ ಸರ್ಕಾರ ಅಂತೇಳಿ ನಾವೇನು ಕೆಪಿಸಿಸಿ ವತಿಯಿಂದ ಇವತ್ತು ಜನ ಆಕ್ರೋಶವನ್ನು ನಾವು ಮಾಡಿದ್ದೀವೋ, ಈಗ ಕೊನೆಯದಾಗಿ ಭಾಷಣ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರು.